Hello friends, welcome back to Arpitha vlogs. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಆಲೂಗಡ್ಡೆ ಚಿಪ್ಸ್ನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆ ಚಿಪ್ಸ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ? ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ತಿಂತಾರೆ, ಅಷ್ಟು ಇಷ್ಟಪಡ್ತಾರೆ. ಅದೇ ಹೊರ್ಗಡೆ ಮಾಡ್ಕೊ ಹೊರ್ಗಡೆ ತೊಗೊಂಬಂದು ತಿಂದರೆ ನಾವು ಯಾವುದ್ಯಾವುದೋ ಎಣ್ಣೆಯಲ್ಲಿ ಮಾಡಿರ್ತಾರೆ. ಸೊ ಆರೋಗ್ಯಕ್ಕೆಲ್ಲ ಅಷ್ಟು ಒಳ್ಳೆಯದಲ್ಲ. ಔಟ್ಸೈಡ್ ಸಿಗೋ ಥರನೇ ಕ್ರಿಸ್ಪಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು ಆಲೂಗಡ್ಡೆ ಚಿಪ್ಸ್ನ. ಯಾವ ರೀತಿ ಅಂತ ನಾನು ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ಅದಕ್ಕೆ ನಾನು ಮೀಡಿಯಮ್ ಸೈಜ್ದು ನಾಲ್ಕು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡದೇ ತೊಗೊಳ್ಳಿ, ಚಿಪ್ಸ್ ಚೆನ್ನಾಗಿ ಬರುತ್ತೆ. ಇವಾಗ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದು ತೆಗೆದಿಟ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ವ, ಇವಾಗ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಇವಾಗ ಒಂದು ಸ್ಲೈಸರ್ ಬೌಲ್ನ ತೊಗೋಬೇಕು. ನಾನು ಇದನ್ನು ಮೀಶೋನಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ, ತುಂಬ ಸ್ಟ್ರಾಂಗ್ ಇದೆ. ಹಿಂದೆ ಲಾಕ್ ಸಿಸ್ಟಮ್ ಕೂಡ ಇದೆ, ನೋಡ್ತಿದ್ದೀರಾ ಅಲ್ವಾ? ಸೊ ಬೇಕನ್ನೋರು ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ತಗೊಳ್ಳಿ. ಇದ್ರ ಜೊತೆ ನೋಡಿ ನಾಲ್ಕು ಥರ ಬೇರೆ ಬೇರೆದು ಕೂಡ ಕೊಟ್ಟಿದ್ದಾರೆ. ನಾವು ಈರುಳ್ಳಿ ಈರುಳ್ಳಿನ ಕಟ್ ಮಾಡ್ಕೋಬೋದು, ಟೊಮೊಟೊ ಸ್ಲೈಸ್ ಮಾಡ್ಕೋಬೋದು, ಮತ್ತು ಶುಂಠಿನ ಕೂಡ ಅದರಲ್ಲಿ ತುರ್ಕೋಬೋದು, ಕ್ಯಾರೆಟ್ ತುರ್ಕೋಬೋದು. ತುಂಬ ಚೆನ್ನಾಗಿದೆ. ನನಗೆ ಹಂಡ್ರೆಡ್ ರುಪೀಸ್ ಏನೋ ಅಂದ್ಕೊತೀನಿ, ವರ್ತಿದೆ. ಇಂಟ್ರೆಸ್ಟ್ ಇರೋರು ತಗೊಳ್ಳಿ. ಇವಾಗ ಆಲೂಗಡ್ಡೆನೆಲ್ಲ ಸ್ಲೈಸ್ ಮಾಡ್ಕೊತಾ ಇದ್ದೀನಿ ನಾನು. ಈಸಿಯಾಗಿ ಮಾಡ್ಕೋಬೋದು ತುಂಬ. ನೋಡ್ತಿದ್ದೀರಲ್ವ ಎಷ್ಟು ತೆಳುಗೆ ಬಂದಿದೆ ಅಂತ. ಇಷ್ಟು ತೆಳುಗೆ ಬಂದರೆ ಆಲೂಗಡ್ಡೆ ಚಿಪ್ಸ್ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಉಳಿದಿರೋ ಅಂಥ ಎಲ್ಲ ಆಲೂಗಡ್ಡೆನೂ ಹಾಗೆ ಸ್ಲೈಸ್ ಮಾಡಿಕೊಂಡೆ. ಇವಾಗ ನಾನು ಇದನ್ನು ಮೂವತ್ತು ಮೂವತ್ತು ನಿಮಿಷ ನೆನೆ ಹಾಕ್ತಾಯಿದ್ದೀನಿ. ನೆನೆ ಹಾಕಿದ ಮೇಲೆ ಒಂದು ಕಾಟನ್ ಟವಲ್ ಅಥವಾ ಅಥವಾ ಪಂಚೆ ಯಾವುದಾದ್ರೂ ತೊಗೊಳ್ಳಿ. ಸೊ ಅದ್ರ ಮೇಲ್ಗಡೆ ನೆನೆ ಹಾಕಿದ್ನಲ್ಲ, ಮೂವತ್ತು ನಿಮಿಷ ಆದಮೇಲೆ ಎಲ್ಲದನ್ನು ಬಟ್ಟೆ ಮೇಲೆ ಹಾರಾಕ್ತಾಯಿದ್ದೀನಿ. ಅದೇ ರೀತಿ ಉಳಿದಿರೋಂಥ ಎಲ್ಲದನ್ನೂ ಹಾರಾಕ್ಕೊಂಡು ಅದೇ ಬಟ್ಟೆಯಲ್ಲಿ ನಾನು ಅದನ್ನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ತೇವಾಂಶ ಇರಬಾರ್ದು ಅದರಲ್ಲಿ. ಆ ನೀರೆಲ್ಲ ಹಾಗಾಗೆ ಇತ್ತಂದರೆ ಆ ಎಣ್ಣೆನಲ್ಲಿ ಹಾಕಿದ ತಕ್ಷಣ ಸಿಡಿಯುತ್ತೆ ಅದು, ಮತ್ತು ಕ್ರಿಸ್ಪಿನೆಸ್ ಬರೋದಿಲ್ಲ. ನೋಡ್ತಾ ಇದ್ದೀರಲ್ವ, ಇವಾಗ ಒಂದು ತೋರಿಸ್ತೀನಿ ನೋಡಿ, ನೀರಿನ ಅಂಶ ಏನೂ ಇಲ್ಲ. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಅದು ಎಣ್ಣೆ ಕಾಯಿ ಎಣ್ಣೆ ಹಾಕ್ಕೊಂಡು ಕಾಯ್ದ ಮೇಲೆ ಆ ಚಿಪ್ಸ್ನೆಲ್ಲ ಹಾಕ್ಕೊತಾ ಇದ್ದೀನಿ ನಾನು ಫ್ರೈ ಮಾಡೋದಕ್ಕೆ.
ಇದನ್ನು ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಲೋ ಫ್ಲೇಮಲ್ಲಿ ಇಟ್ಕೋಬೇಡಿ, ಮೆತ್ತು ಮೆತ್ತಗಾಗುತ್ತೆ. ಮತ್ತು ತುಂಬ ಹೈ ಫ್ಲೇಮಲ್ಲಿ ಕೂಡ ಇಟ್ಕೋಬೇಡಿ, ಯಾಕೆಂದರೆ ತುಂಬ ಹೊತ್ತು ಹೋಗ್ಬಿಟ್ರೆ ಕಪ್ಪು ಕಪ್ಪಗಾಗುತ್ತೆ. ಸೊ ಆವಾಗ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಂತ ತುಂಬ ವೈಟ್ಗಿದ್ದಾಗಲೇ ತೆಗಿಬಾರ್ದು, ಸ್ವಲ್ಪ ಕಲರ್ ಡಿಮ್ ಆದರೂ ಏನಾಗೋದಿಲ್ಲ, ಟೇಸ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಉಳ್ದಿರೋ ಅಂಥ ಎಲ್ಲ ಸ್ಲೈಸ್ನು ಹಾಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ ನಾನು. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಒಂದು ಸಲ ಖಂಡಿತ ಟ್ರೈ ಮಾಡಬೇಕು. ಇವಾಗ ಎಲ್ಲದನ್ನು ಹಾಗೆ ಫ್ರೈ ಮಾಡಿಕೊಂಡೆ. ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ pepper powder, garam masala, chaat masala ಕೂಡ ಸೇರಿಸ್ಕೋಬೋದು ನಿಮಗೆ ಬೇರೆ ಫ್ಲೇವರ್ ಬೇಕು ಅಂದರೆ. ಮತ್ತು ನಾನು ಸ್ವಲ್ಪ ಖಾರದ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಉಪ್ಪು ಖಾರ ಎರಡನ್ನೂ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಕ್ರಿಸ್ಪಿಯಾಗಿರೋ ಮತ್ತು ಟೇಸ್ಟಿಯಾಗಿರೋ ಅಂಥ ಆಲೂಗಡ್ಡೆ ಚಿಪ್ಸ್ ತಿನ್ನೋದಕ್ಕೆ ರೆಡಿಯಾಗುತ್ತೆ. ಇವಾಗೊಂದು ನಾನು ನಿಮಗೆ ಮುರಿದು ತೋರಿಸ್ತೀನಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ತುಂಬ ಚೆನ್ನಾಗಿ ಬಂದಿತ್ತು ಚಿಪ್ಸು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಾಲ್ಕೇ ನಾಲ್ಕು ಆಲೂಗಡ್ಡೆನ ಯೂಸ್ ಮಾಡಿಕೊಂಡು ಎಷ್ಟೊಂದೆಲ್ಲ ಚಿಪ್ಸ್ ಆಯಿತು ನೋಡಿ. ಸೊ ಈ ವಿಡಿಯೋ ನಿಮಗೂ ಖಂಡಿತ ಇಷ್ಟ ಆಯ್ತು ಅಂದ್ಕೊತೀನಿ. ಒಂದು ಸಲ ಮನೆಯಲ್ಲಿ ಎಲ್ಲರೂ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಹೀಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ thanks.